Hello Karnataka, good morning. Welcome back to my cooking channel Zero Cooking Oil. So ಇವತ್ತು ನಾವು ಮಾಡ್ತಾ ಇರೋ ಸ್ಪೆಷಲ್ ಅಡುಗೆ ಏನಂದರೆ ಪಲಾವ್. ಸೊ ಪಲಾವ್ಗೆ ಹೆವಿಯಾಗಿ ತರಕಾರಿನ ಹಾಕಿಬಿಟ್ಟು ಎಣ್ಣೆ ಇಲ್ಲದೆ ಮಾಡಿದ್ರೆ ಸಖತ್ ಹೆಲ್ದಿಯಾಗಿರುತ್ತೆ ಮತ್ತು ತಿನ್ನೋಕ್ಕೆ ಕೂಡ ಸೂಪರಾಗಿರುತ್ತೆ. ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲದೆ ಆರಾಮಾಗಿ ಬೆಳಿಗ್ಗೆ ಬಿಸಿ ಬಿಸಿ ಬ್ಯಾಂಗ್ಳೂರ್ ವೆದರ್ಗೆ ಬಿಸಿ ಬಿಸಿ ಪಲಾವ್ ತಿಂತಾಯಿದ್ರೆ ವಾವ್ ಸೂಪರ್ ಅನಿಸುತ್ತೆ. ಸೊ ಹಾಗಾದರೆ ನೋಡೋಣ ಬನ್ನಿ ಪಲಾವ್ನ ಯಾವ ರೀತಿ ಮಾಡ್ತೀವಿ ಅಂತ. ಫಸ್ಟಿಗೆ ಪಾತ್ರೆನ ಬಿಸಿ ಮಾಡಿಟ್ಕೊಂಡ್ಬಿಟ್ಟು ಅದಕ್ಕೆ ಬೇಕಾಗಿರುವಂಥ ಒಗ್ಗರಣೆ ಐಟಮ್ಸ್ಗಳನ್ನ ಒಂದೊಂದನ್ನೇ ಆ್ಯಡ್ ಮಾಡ್ತಾ ಹೋಗಬೇಕು. ಅದು ಚಟ್ಪಟ ಅಂದಮೇಲೆ ನೆಕ್ಸ್ಟ್ ಐಟಮ್ನ ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೊ ಈರುಳ್ಳಿ ಹಾಕಿದ ತಕ್ಷಣ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಈರುಳ್ಳಿ ಬೇಯಬೇಕು ಚೆನ್ನಾಗಿ, ಇಲ್ಲಾಂದರೆ ಒಂಥರ ಕಚ್ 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 ಅಂತ ಇರುತ್ತಲ್ವ, ಅದಕ್ಕೋಸ್ಕರ. ಸೊ ಅದಾದಮೇಲೆ ನಮಗೆ ಇಷ್ಟ ಇರುವಂಥ ತರಕಾರಿಗಳನ್ನ ಹಾಕ್ಕೊಂಡ್ಬಿಟ್ಟು ಸೊ ತರಕಾರಿನ ಬೇಯೋಕ್ಕೆ ಬಿಟ್ಟಿದ್ದೀನಿ. ಸೊ ತರಕಾರಿ ಬೇಯೋಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕು, because ಕುಕ್ಕರಲ್ಲಿ ನಾವು ಮಾಡೋದ್ರಿಂದ. ಸೊ ಅಕ್ಕಿ ಬೇಯುವಾಗ ಅದು ಬೆಂದ್ಬಿಡುತ್ತೆ, ಬಟ್ ಆದರೆ ಇಲ್ಲಿ ನಾವು ಸ್ವಲ್ಪ ಬೇಯಿಸ್ಕೋಬೇಕು. ಎಣ್ಣೆ ಹಾಕಿ ಮಾಡುವಾಗ ಏನು ಮಾಡ್ತೀವಿ, ಸ್ವಲ್ಪ ಫ್ರೈ ಮಾಡ್ಕೊತೀವಲ್ಲ, ಅದೇ ರೀತಿ ಇಲ್ಲಿ ನಾವು ನೀರು ಹಾಕಿದಾಗ ಸ್ವಲ್ಪ ಅದನ್ನು ಬೇಯಿಸ್ಕೊಂಡಾಗ ಯಾವುದೇ ರೀತಿಯಾದಂಥ ಟೇಸ್ಟಲ್ಲಿ ನಮಗೆ ಡಿಫ್ರೆನ್ಸ್ ಕಾಣಲ್ಲ. ಓಕೆ, ನಾವು ಎಣ್ಣೆ ಹಾಕದೇ ಅಡುಗೆ ಮಾಡಿದ್ದೀವಿ ಅಂತಲೂ ಗೊತ್ತಾಗಲ್ಲ, ಟೇಸ್ಟಲ್ಲೂ ಕಾಂಪ್ರಮೈಸ್ ಇಲ್ಲ, ಮತ್ತು ಹೆಲ್ತಿಗೆ ಕೂಡ ಸೂಪರ್ ಡೂಪರ್ ಆಗಿರುತ್ತೆ. ಸೊ ನಾನು ಈ ಎಣ್ಣೆ ಇಲ್ಲದೆ ಅಡುಗೆ ಮಾಡೋದನ್ನ ತುಂಬ ವರ್ಷಗಳಿಂದ, ಅಂದರೆ ಒಂದು ಮಿನಿಮಮ್ ಫೋರ್ ಟು ಫೈವ್ ಇಯರ್ಸಿಂದ ನಾನು ರೂಢಿ ಮಾಡ್ಕೊಂಬಂದಿದ್ದೀನಿ. ಹೆಲ್ತಲ್ಲಿ ತುಂಬ ಡ್ರಾಸ್ಟಿಕ್ ಚೇಂಜ್ ಆಗಿದೆ, ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲನೂ ಹೋಗಿದೆ, ಲೈಫ್ ಕೂಡ ಈಸಿ ಆಗಿದೆ, ತುಂಬ ಬೆನಿಫಿಟ್ಸ್ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ನಮಗೆ ಸಿಗ್ತಾ ಇದೆ. ಸೊ ಇಲ್ಲಿ ನಾನು ಅರಿಶಿನ ಮತ್ತು ಅಚ್ಚ ಖಾರದ ಪುಡಿನ ಹಾಕಿ ಸ್ವಲ್ಪ ಅದು ಹಸಿ ಘಮ ಹೋಗೋವರೆಗೂ ನಾನಿಲ್ಲಿ ಮತ್ತೆ ಬೇಯಿಸ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಗ್ಲಾಸ್ ಅಕ್ಕಿನ ಮೊದಲೇ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ, ಮತ್ತು ಒಂದು ಐದು ನಿಮಿಷ ಅದನ್ನು ನೆನೆ ಹಾಕಿದ್ದೆ. ಒಂದು ಹತ್ತರಿಂದ ಹದಿನೈದು ನಿಮಿಷನೂ ಹಾಕ್ಬೋದು ನೀವು, ಬಟ್ ನಾನು ಅರ್ಜೆಂಟ್ ಇರೋದ್ರಿಂದ ಐದು ನಿಮಿಷ ಇಲ್ಲಿ ಹಾಕಿದ್ದೆ. ಸೊ ಆಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಆ ಅಕ್ಕಿನ ಪಾತ್ರೆಗೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಅದನ್ನು ಬೇಯಕ್ಕೆ ಬಿಡ್ತೀವಿ. ಇವಾಗ ನಾವು ಎಣ್ಣೆ ಹಾಕಿದಾಗ ಏನು ಮಾಡ್ತೀವಿ, ಸ್ವಲ್ಪ ಫ್ರೈ ಮಾಡ್ಕೊತೀವಲ್ವ ಅಕ್ಕಿನ. ಸೊ ಅದೇ ಥರನೇ ನಾನಿಲ್ಲಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಅದನ್ನು ಆ ನೀರಲ್ಲಿ ಬೇಯೋಕ್ಕೆ ಬಿಡ್ತಾಯಿದ್ದೀನಿ. ಅದಾದಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಸೊ ಇನ್ನೂ ಚೆನ್ನಾಗಿ ಮತ್ತೆ ಅದನ್ನು ಕಲಿಸ್ಬೇಕು, ಯಾಕಂದರೆ ಒಂದು ಸ್ವಲ್ಪ ಬೇಯಬೇಕು ಅದು. ನೀರು ಮೊದಲೇನಿರುತ್ತಲ್ಲ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಆ ನೀರು ಎಲ್ಲ ಹೋಗಲಿ, ಸ್ವಲ್ಪ ಡ್ರೈ ಆಗಲಿ ಅಂತ ಇದು ಮಾಡ್ಕೊತಾ ಇದ್ದೀನಿ. ಸೊ ನೀವು ಪ್ರೋಟೀನ್ಗೋಸ್ಕರ ಸೋಯಾ ಚಂಕ್ಸ್ನ ಕೂಡ ಇಲ್ಲಿ ಯೂಸ್ ಮಾಡ್ಕೋಬೋದು. ಫಸ್ಟೇ ಬಿಸಿನೀರಲ್ಲಿ ನಾನು ಸೋಯಾ ಚಂಕ್ಸ್ನ ಬೇಯಿಸ್ಬಿಟ್ಟು ಸ್ಕ್ವೀಸ್ ಮಾಡಿ ಇಲ್ಲಿಟ್ಕೊಂಡು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಡೈರೆಕ್ಟಾಗಿನೂ ಆ್ಯಡ್ ಮಾಡ್ಬೋದು, ಯಾಕಂದರೆ ಇದು ಪಲಾವಲ್ಲಿ ಆಟೋಮೆಟಿಕ್ ಬೆಂದೇ ಬೇಯುತ್ತೆ ಅಲ್ವಾ. ಸೊ ಲಿಡ್ನ ಕ್ಲೋಸ್ ಮಾಡಿ ಟೂ ಟು ತ್ರೀ ವಿಸಿಲ್ ತೊಗೊಂಡ್ರೆ ಸಾಕು. ಸೊ ಸೂಪರ್ ಡೂಪರ್ ಆಗಿರುವಂಥ ಪಲಾವ್ ನಿಮಗೆ ರೆಡಿ ಆಗುತ್ತೆ. ಸೊ ನಾನು ಅದಕ್ಕೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ನಿಂಬೆ ಹಣ್ಣನ್ನು ಇಟ್ಕೊಂಡ್ಬಿಟ್ಟು ಮತ್ತು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸೊ ನಿಂಬೆ ಹಣ್ಣಿನ ಘಮ ಇನ್ನೂ ಚೆನ್ನಾಗಿ, ವಾವ್, ಟೇಸ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಬೆಳಗ್ಗೆ ಬೆಳಗ್ಗೆ ಬ್ಯಾಂಗ್ಳೂರ್ ವೆದರ್ಗೆ ಪಲಾವು, ವಾವ್, ಅದು ಬಿಸಿ ಬಿಸಿ ಇರಬೇಕು, ಫುಲ್ ಟೇಸ್ಟಿ ಟೇಸ್ಟಿ ಆಗಿತ್ತಂದರೆ ಸೂಪರ್ ಡೂಪರ್ ಆಗಿರುತ್ತೆ. ಒಂದು heavy healthy tummy full breakfast ಅಂತೂ ವಾವ್, ಡೇ ಫುಲ್ನ ಎಂಜಾಯ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದೇ ಥರ ಹೆಚ್ಚಿನ ರೆಸಿಪಿ ಬೇಕಾಗಿದ್ದರೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. Thank you so much for watching. Have a nice day.